ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ಇದ್ದೀನಿ ನಿಮಗೆ. ನೋಡಿ, ಇಲ್ಲೆಲ್ಲ ಇಂತಿಂತ ದೃಶ್ಯಗಳನ್ನು ಚಿತ್ರಣ ಮಾಡಿದ್ದಾರೆ, ಬಹಳ ಭವ್ಯ ಮಾಡಿದ್ದಾರೆ. ಭಕ್ತ ಸಮುದಾಯ ಎಷ್ಟು ಬರ್ತಾ ಇದೆ ನೋಡ್ರಿ ನೀವು. ಸ್ವಚ್ಛಂದ ಸ್ವರ್ಗ ಆಗಿದೆ ಇದರಲ್ಲಿ. ನೋಡಿ ಎಷ್ಟು ಜನಸಮೂಹ ಇದೆ, ಲಕ್ಷಾಂತರ ಜನರು ಬರ್ತಾರೆ ಇಲ್ಲಿ. ಇದು ಎಷ್ಟು ಅಂತ ಸುಕ್ಷೇತ್ರ ನೋಡಿ. ನೀವು ಕೇಳಿದ್ದನ್ನು ಕೊಡುವ ದೈವ ಇದು.
అన్నం సారం.
ಈ ಆಂಧ್ರ ಸ್ಟೈಲ್ ಅದ್ರಲ್ಲಿ ಕೇಳ್ಬಿಟ್ಟೆ.
ಅದೇ ಸ್ಟೈಲ್ ಅದ ನೋಡಿ, ಎಲ್ಲ ಹಿಡ್ಲತ್ತಾರಲ್ಲ.
ಅಣ್ಣ, ಆಂಧ್ರ ಸ್ಟೈಲ್ ಊಟ ಇದೆ, ಆಂಧ್ರ ಸ್ಟೈಲ್ ಊಟ ಇದೆ.
ಆಂಧ್ರ ಸ್ಟೈಲ್ ಸರ್.
ಹಾ, ಅದ ನಿನಗೆ ಒಂದ, ನನಗೊಂದು ಎರಡು ಆಂಧ್ರ ಸ್ಟೈಲ್. ನಿಮಗೆ
ರೈಸ್ ರೋಟಿ ಕರಿ,
ನಮ್ಗಿಬ್ರಿಗೂ ಒಂದು.
ಆಂಧ್ರ
ಚಪಾತಿ.
ಉಣ್ತೀರಿ, ಉಣ್ತೀರಿ ಇವ್ರೆ. ಆಂಧ್ರ ಸ್ಟೈಲ್ ಊಟ. ಅದು ಏನಿಲ್ಲ, ಉಣ್ಬೇಕ ಉಣ್ಬೇಕು.
ಚಪಾತಿ ಎಲ್ಲ.
ಸರ್, ಟೋಟಲ್ ಎಷ್ಟು ಊಟ?
ಮೂರು ಊಟ, 1, 2, 3, 4 ಊಟ.
ನಾಲ್ಕು ಊಟ.
ಹಾ.
ಮತ್ತೆ ಬೇರೆ?
ಇನ್ನೊಬ್ರು ಬರ್ತಾರೆ ನಮ್ಮ ಡ್ರೈವರು.
ಆಮೇಲೆ.
ನೀ ಏನ್ ಇದು ಹೇಳ್ತೀರಿ ಇವು?
ಸೋಡಾ ಅಂತ ಸೋಡಾ.
ಸೋಡಾ ಆಯ್ತು, ಆಮೇಲೆ ಕುಡಿಯೋಣ.
ಮೊದಲು ಗೋಬಿ ಮಂಚೂರಿ.
ಹೋಟೆಲ್ ಶ್ರೀ ಶ್ರೀನಿವಾಸ ಭವನದಲ್ಲಿ ಊಟ ಮಾಡಿದೆವು. ಬಹಳ ಸೂಪರ್ ಇದೆ ಟೇಸ್ಟ್. ಪಂಜಾಬಿ ಊಟ ಮಾಡಬಾರ್ದು ಇಲ್ಲಿ, ಆಂಧ್ರ ಸ್ಟೈಲ್ ಅಷ್ಟೇ ಊಟ ಮಾಡಬೇಕು. ಬಹಳ ಸೂಪರ್ ಇದೆ ಊಟ. ಇದು ನೋಡಿ, ಶ್ರೀ ಶ್ರೀನಿವಾಸ ಭವನ. ಇದು ಶ್ರೀ ಶ್ರೀನಿವಾಸ ಭವನ. ಈಗ ಊಟ ಮಾಡಿ ಬಂದೆವು. ಎಸ್ಪೆಷಲಿ ಆಂಧ್ರ ಸ್ಟೈಲ್ ಉಣ್ಬೇಕು ಇಲ್ಲಿ, ಪಂಜಾಬಿ ಡಿಶ್ ಊಟ ಮಾಡಬಾರ್ದು. ಆಂಧ್ರ ಸ್ಟೈಲ್ ಊಟ ಸೂಪರ್ ಬಿಲ್ಲಿ. ಬಂದ್ರೆ ಮಂತ್ರಾಲಯಕ್ಕೆ ಬಂದ್ರೆ ಇಲ್ಲಿ ಊಟ ಮಾಡಿ. ನೋಡ್ರಿ, ಮಂತ್ರಾಲಯದಿಂದ ಮರಳಿ ಹೋಗುವಾಗ ನಾವು ಪಂಚಮುಖಿ ಹೊರಟಿದ್ದೇವೆ. ಈಗ ಈ ಸರ್ಕಲ್ ಇದು, ಇಲ್ಲಿಂದ ರೈಟ್ ಟರ್ನ್ ಆಗ್ಬೇಕು. ಇದು ಪಂಚಮುಖಿ ವೃತ್ತ ಅಂತ. ಅದು ಪಂಚಮುಖಿ ಹನುಮಾನ್, ಹೌದಲ್ಲ? ಪಂಚಮುಖಿ ಹನುಮಾನ್ ಹೊರಟಿದ್ದೇವೆ ನಾವು. ನೋಡಿ, ನಾವೆಲ್ಲ ಹೊರಟಿದ್ದೇವೆ ಪಂಚಮುಖಿ ಹನುಮಾನ್ಕ.
ಇಲ್ಲಿ ಊಟ.
ಹಾ, ನೋಡಿದಲ್ಲ ನೋಡಿದು. ಬಾಗು ಜರ ಮುಖ ತೋರಿಸಿ ಬಾಗು ಸರು. ಹಾ, ಟಾಟಾ ಮಾಡ್ರಿ ಸ್ವಲ್ಪ ಹಂಗೆ, ಎರಡು ಕೈ ಕಟ್ಟಬಾರ್ದಂಗೆ ಮಾಡ್ತೀರಿ. ಹಾ, ಇದು ನೋಡ್ರಿ ಪಂಚಮುಖಿ ಹೊರಟಿದೆ ನೋಡ್ರಿ. ಈಗ ಪಂಚಮುಖಿ ವೃತ್ತ, ಇಲ್ಲಿಂದ ಒಳಗಡೆ ಹೋಗ್ಬೇಕು.
ಈ ನಡು ಇದು ತೆಗ್ದಾರ ಡಿವೈಡರ್.
ಪಂಚಮುಖಿ ಇಲ್ಲಿ ನೋಡ್ರಿ, ಪಂಚಮುಖಿ ಹನುಮಂತ.
ಯಾಕಡೆ ಹೋಗ ಹೇಳ ಅವನಿಗೆ ಜರ.
ಎಂಟ್ರ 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 ಎಂಟ್ರ
ತೆಲುಗು ಮಾತಾಡ ನಾನು.
ಎಂಟ್ರಿ ಎಂಟ್ರಿ ಅಂದ, ನಾನು ಎಂಟ್ರಿ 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 ಅಂದೆ.
ಹಾ ಹಾ, ಇದು ಶನಿವಾರ, ಅದಕ್ಕೆ ಇಷ್ಟು ರಶ್ ಇರ್ತದೆ. ಪಂಚಮುಖಿ ಹನುಮಾನ್. ಇಲ್ಲಿ ಅಲ್ಲಿ ಕಾಣ್ತಿರೋದು ಗುಡಿ ಅದು. ತೋರಿಸುವ
ರೋಡ್ ಹಂಗೆ ತೀರ್ ಮೇಲೆ.
ಅಗರ್ತಂತು.
ಏ ಅವ ಅಲ್ಲೇ ಬರಕ್
ಇಲ್ಲಿ ಪಂಚಮುಖಿ ಶ್ರೀ ಹನುಮಂತನ ಪಾದರಕ್ಷೆಗಳಿವೆ. ಇಲ್ಲಿ ಪಾದರಕ್ಷೆಗಳು ಇಟ್ಟಿರ್ತಾರೆ. ಇಲ್ಲಿ ಪ್ರತೀತಿ ಏನಿದೆ ಅಂದರೆ, ಪ್ರತೀತಿ ಅಂದರೆ ಇಲ್ಲಿ ಇದನ್ನೇ ಇದೆ ಇದು. ಆ ಪಾದರಕ್ಷೆಗಳು 5 ವರ್ಷಕ್ಕೊಮ್ಮೆ ಮಾಡಿರ್ತಾರೆ. ಇದು 5 ವರ್ಷಕ್ಕೊಮ್ಮೆ ಅಂದರೆ 5 ವರ್ಷದಲ್ಲಿ ಸೌದು ಬಿಡ್ತಾವಂತೆ ಅವು ಪಾದರಕ್ಷೆಗಳು. ಅದನ್ನು ಹೇಳ್ತಾ ಇದ್ದಾರೆ ಪೂಜಾರಿಗಳು ಇಲ್ಲಿದು. ನೋಡಿ ಎಷ್ಟು ಕ್ಯೂ ಇದೆ ಇಲ್ಲಿ ದರ್ಶನಕ್ಕೆ. ಪಂಚಮುಖಿ ಹನುಮಂತನ ದರ್ಶನಕ್ಕೆ ಪಾಳಿ ಇದು. ನೋಡಿ ಇಲ್ಲಿ ಬರೀ ಹನುಮಂತ ಅಂದರೆ ಇವು ವಾನರಗಳು, ಇಲ್ಲಿ ಬರೀ ವಾನರ ಸೇನೆ ಇದೆ ಇಲ್ಲಿ. ದೊಡ್ಡ ಮಂಗಗಳ ಒಂದು ದಂಡೆ ಇರುತ್ತೆ ಇಲ್ಲಿ. ನೋಡಿ ಎಲ್ಲ ಕಡೆ ಕಲ್ಲುಗಳ ಮೇಲೆ ಹನುಮಂತನಿದು ತೆಗೆದಿದ್ದಾರೆ. ನೋಡಿ ಎಂಥ ಇದು ನೋಡ್ರಿ, ಇದು ನಿಸರ್ಗದ ಇದು ನೋಡ್ರಿ ಪಾದುಕೆಗಳು. ಇಲ್ಲಿ ಹನುಮಂತನ ಪಾದುಕೆಗಳು ನೋಡ್ರಿ. ಇದು ಇಲ್ಲಿಂದ ಕ್ಯೂ ಅಂದರೆ ಸರತಿ ಪ್ರಕಾರ ಒಳಗಡೆ ಹೋಗುದು ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಒಳಗಡೆ ನೋಡಿ, ಇದು ನೋಡಿ ಹನುಮಂತನ ಎಲ್ಲಿ ನೋಡಿದ್ರೆ ಪಂಚಮುಖಿ ನೋಡಿ ಇಲ್ಲಿ ಅಂತ. ಇಲ್ಲೆಲ್ಲ ಸ್ವೀಟ್ ಇದು, ಇಲ್ಲಿ ಕೊಬ್ಬರಿ ಸ್ವೀಟ್ ಇದು. ನೋಡಿ ಇಲ್ಲಿ ಮಂತ್ರಾಲಯ ಗುರುರಾಯರಿಗೆ ಎಲ್ಲ ದೇವರುಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಅಂದರೆ 12 ವರ್ಷ ತಪಸ್ಸು ಮಾಡಿದ್ದಾರೆ ಇದು ಈ ಸ್ಥಾನದಲ್ಲಿ ಮಂತ್ರಾಲಯ ಗುರುರಾಯರು. ಆವಾಗ ಎಲ್ಲ ದೇವತೆಗಳು ಬಂದು ಇಲ್ಲಿ ಆಶೀರ್ವದಿಸಿದ್ದಾರಂತೆ. ಪ್ರತಿಯೊಂದು ದೇವತೆ, ಹನುಮಂತ, ಶಿವ ಪರಮಾತ್ಮ, ವಿಷ್ಣು, ನೋಡಿ ಎಲ್ಲರೂ ಬಂದು ಮಂತ್ರಾಲಯ ಗುರುರಾಯರಿಗೆ ಇಲ್ಲಿ ಬಂದು ಆಶೀರ್ವಾದ ಮಾಡಿದ ಸ್ಥಳ ಇದು. ಎಷ್ಟು ತಿರುಪತಿ ವೆಂಕಟೇಶ್ವರರು ಬಂದು ಇಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಲಕ್ಷ್ಮೀ ಬಂದು ಇಲ್ಲಿ ಆಶೀರ್ವಾದ ನೋಡ್ರಿ, ಅಲ್ಲಿ ರಾಯರು ಕುಂದರೆ ಅಲ್ಲಿ ಎಲ್ಲರೂ ಬಂದು ಇಲ್ಲಿ ತಪಸ್ಸು, ಅವರು 12 ವರ್ಷ ಇಲ್ಲಿ ತಪಸ್ಸು ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಬಂದು ಅವರಿಗೆ ಆಶೀರ್ವದಿಸಿದ್ದಾರೆ ಅಂತ ಇಲ್ಲಿ ಒಂದು ಇದು ಇದೆ, ಪ್ರತೀತಿ ಇದೆ ಇಲ್ಲಿ. ನೋಡಿ ಇಲ್ಲೆಲ್ಲ ಇದು 600 ವರ್ಷಗಳ ಹಿಂದೆ ಮಂತ್ರಾಲಯ ಗುರುರಾಯರ ಗುರುಗಳು ವ್ಯಾಸರಾಯರು ಇದನ್ನು ಸ್ಥಾಪನೆ ಮಾಡಿದ್ದರಂತ ಕಥೆ ಇದೆ ಇಲ್ಲಿ. ವ್ಯಾಸ ಮಹರ್ಷಿಗಳು ಇಲ್ಲಿ ಕಥೆ ಇದೆ ಇದು. ನೋಡಿ ಬಂಡೆಗಲ್ಲುಗಳು ಯಾವ ಥರ ಅಂದರೆ ನಿಸರ್ಗನೇ ಇಟ್ಟು ಬಿಟ್ಟಿದೆ ಆ ಥರ. ನೋಡಿ ಎಷ್ಟು ಸುಂದರವಾಗಿ ಏರಿಕೆ ಇದೆ. ಇದು ಮಾನವರು ಮಾಡುವುದಲ್ಲ. ಇದು ನೋಡಿ ಪುಷ್ಪಕ ವಿಮಾನ ಅಂತ ಹೇಳ್ತಾರೆ ಇದು ಆಗಿಂದು. ನೋಡ್ರಿ ಅದು ಯಾವ ಥರ ಪುಷ್ಪಕ ವಿಮಾನ ಥರ ನಿಂತಿದೆ. ಅದನ್ನು ಯಾರೂ ಎತ್ತಿಡುವಂಥದ್ದಲ್ಲ, ನಿಸರ್ಗವೇ ನಿರ್ಮಾಣ, ಆಗಿನ ಕಾಲದೊಳಗೆ ನಿರ್ಮಾಣ ಆಗಿದ್ದಿದ್ದು. ನೋಡಿ ಎಂಥ ಅದ್ಭುತ ಬಂಡೆಗಲ್ಲುಗಳ ಇಲ್ಲಿ ಒಂದರ ಮೇಲೆ ಒಂದು ತಂತಾನೇ ರಚನೆಯಾಗಿವೆ. ನೋಡಿ ಇದು ಎಂಥ ಅದ್ಭುತ ಇದೆ ಇಲ್ಲಿ ದೃಶ್ಯ ನೋಡೋಕೆ. ಇದು ಪುಷ್ಪಕ ವಿಮಾನ ಇದು. ನೋಡಿ ಎಂಥ ಅದ್ಭುತ ಇದು. ಇಲ್ಲಿಂದ ಮುಂದೆ ಬಂದರೆ ಇಲ್ಲಿ ನೋಡ್ರಿ ಎಲ್ಲ ಬಂಡೆಗಲ್ಲುಗಳ ಹಾಸಿಗೆ ಇದು. ನೋಡಿ ಇಲ್ಲಿ ಬಂದು ನೋಡಿ ಮೇಲ್ಗಡೆ ಹೋಗಿ ಇಲ್ಲಿ ಮಹಾಲಕ್ಷ್ಮಿ ಇದು ಇದೆ, ವಾಸ ಇದೆ ಇಲ್ಲಿ. ನೋಡ್ರಿ ಇದು ಮಹಾಲಕ್ಷ್ಮಿಯ ವಾಸ ಇದು. ನೋಡಿ ಮಹಾಲಕ್ಷ್ಮಿಯ ವಾಸ ಇದು. ಎಂಥ ಅದ್ಭುತ ಅಂದರೆ ಅಲ್ಲೇ ಪಕ್ಕಕ್ಕೆ ಇದೆ ಅದು. ನೀವು ಪಂಚಮುಖಿ ಹನುಮಾನಕ್ಕೆ ಏನು ಹೋಗ್ತೀರಲ್ಲ ಅಲ್ಲೇ ಪಕ್ಕಕ್ಕೆ ಒಂದು ದಾರಿ ಇದೆ. ಅಲ್ಲಿಂದ ಬಂದರೆ ಇಲ್ಲಿ ಮಹಾಲಕ್ಷ್ಮಿ ವಾಸ ಕಾಣಬಹುದು ತಾವು. ಅದ್ಭುತ ಪೂಜೆ ನಡೆದಿದೆ ಇಲ್ಲಿ ಅರ್ಚಕರಿಂದ. ನೋಡಿ ಈ ಕಡೆ ಬಂದರೆ ದೃಶ್ಯ ನೋಡ್ರಿ, ಸುಂದರ ದೃಶ್ಯ ನೋಡ್ರಿ. ವ್ಯಾಸರಾಜ ಗುರುಗಳು ಪ್ರತಿಷ್ಠಾಪಿತ ಮಾಡಲ್ಪಟ್ಟ ಆಂಜನೇಯ ದೇವಸ್ಥಾನ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾವತಾರವಾದ ವ್ಯಾಸರಾಜ ಗುರುಗಳು. ಒಂದು 600 ವರ್ಷಗಳ ಹಿಂದಿನ ಕಥೆ ಇದು. ನೋಡಿ ಇಲ್ಲಿ ಹನುಮಂತಂದು ಕಲ್ಲ ಮೇಲೆ ಎಂಥ ಚಿತ್ರಣೆ ಮಾಡಿದ್ದಾರೆ ಇಲ್ಲಿ ನೋಡ್ರಿ. ಅದೇ ಮತ್ತೆ ನಿಮ್ಮ ಪಂಚಮುಖಿ ಪಾದರಕ್ಷೆಗಳನ್ನು ತೋರಿಸ್ತೀವಿ, ಪೂಜೆ ಮಾಡ್ತಾ ಇದ್ದಾರೆ. ಇವೇ 5 ವರ್ಷಕ್ಕೊಮ್ಮೆ ಬದಲಾಯಿಸ್ತಾರೆ. 5 ವರ್ಷದಲ್ಲಿ ಇವು ಪಾದರಕ್ಷೆಗಳು ಇಷ್ಟು ದಪ್ಪ ಇರ್ತವೆ, ಅವು ಸೌದು ಬಿಟ್ಟಿರ್ತಾವಂತೆ ಇವು. ಮತ್ತು 5 ವರ್ಷ ಆದ ಕೂಡಲೇ ಮತ್ತೆ ಬದಲು ಮಾಡಿ ಹೊಸ ಮಾಡಿಸಿ ಇಡ್ತಾರಂತೆ ಇಲ್ಲಿ. ನೋಡ್ರಿ ಎಂಥ ಚಮತ್ಕಾರಗಳಿದು. ದೇವರು ಇಲ್ಲ ಅಂತ ಅನ್ನೋರಿಗೆ ಇದೊಂದು ಸಾಕ್ಷಿ ಇದು, ಅದಾನೇ ದೇವರು ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಹಿಂದ್ಗಡೆ ಆ ದೇವಸ್ಥಾನ ಹಿಂದ್ಗಡೆ ಅದು ಜನ ಏನು ಮಾಡ್ತಾರೆ ಭಕ್ತರು, ಈ ಥರ ಅದನ್ನು ನಾಣ್ಯಗಳನ್ನು ಒತ್ತಿ, ಅದೇನು ಮೇಣಬತ್ತಿ ಅಲ್ಲದು, ಮೇಣ ಇಲ್ಲದು, ಒಂದು ಗೋಡೆ. ನೋಡಿ ಇಲ್ಲಿ ಹನುಮಂತ ವಾನರರು ಹೆಂಗೆ ಕುಂತಿದ್ದಾರೆ. ಇದೊಂದು ಅದ್ಭುತ, ಯಾಕಂದರೆ ಪ್ರತಿಯೊಂದು ಗುಡಿಯಲ್ಲಿ ಇರಲ್ಲ ಇದು. ಇದು ಹನುಮಂತನ ಗುಡಿ ಹತ್ತ ಬಂದು ನೋಡ್ರಿ, ಇದು ಪಂಚಮುಖಿ. ಇದು ನೋಡ್ರಿ ಹೆಂಗೆ ಸ್ಥಾಪನೆ ಮಾಡಿದ್ದಾರೆ ಇದು ಪಂಚಮುಖಿ. ಇದು ಅವತಾರ, ಪಂಚಮುಖಿ ಅವತಾರ ಹನುಮಂತಂದು. ಅದ್ಭುತ. ಇಲ್ಲಿ ಬಹಳ ಪುಣ್ಯಕ್ಷೇತ್ರ ಇದೆ. ಮಂತ್ರಾಲಯಕ್ಕೆ ಬಂದವರು ತಪ್ಪದೆ ಇಲ್ಲಿ ಬರಬೇಕು, ನೋಡಬೇಕು. ಅದರಿಂದ ಪುಣ್ಯ ತಗುಲುತ್ತೆ ಅಂತ ಪ್ರತೀತಿ ಇದೆ. ಮಂತ್ರಾಲಯಕ್ಕೆ ಹೋದವರು ಇಲ್ಲಿ ಬಂದು ಹೋದರೆ ಅವರಿಗೆ ಕೆಲವೊಂದು ಪುಣ್ಯಗಳು ಪ್ರಾಪ್ತ ಆಗ್ತಾವಂತ ನೋಡ್ರಿ. ಇಲ್ಲೆಲ್ಲ ನಿಮ್ಗೆ ಏನೇನು ಬೇಕು ದೇವರ ಸಾಮಾನುಗಳು ಎಲ್ಲ ಇಲ್ಲಿವೆ, ತಗೊಳ್ಬೋದು ನೀವು. ಇಲ್ಲೆಲ್ಲ ದೇವರ ಸಾಮಾನುಗಳು ತಗೊಳ್ಬೋದು. ನೋಡಿ, ಇದೊಂದು ಮಾರ್ಕೆಟ್ ಇದೆ, ಇಲ್ಲಿ ತಗೊಳ್ಬೋದು ಇಲ್ಲಿ ಮಾರ್ಕೆಟ್ನಲ್ಲಿ. ನೋಡಿ, ಇಲ್ಲೆಲ್ಲ ತಿಂಡಿ, ಫರ್ಸಾಣ ಅಂತಾರಲ್ಲ ಅವು ಇಟ್ಟಿದ್ದಾರೆ, ಕೂಲ್ ಡ್ರಿಂಕ್ಸ್ ಇಟ್ಟಿದ್ದಾರೆ, ನೀರು ಇಟ್ಟಿದ್ದಾರೆ, ಐಸ್ ಕ್ರೀಮ್ ಇಟ್ಟಿದ್ದಾರೆ. ಇದು ನಾವು ಮಂತ್ರಾಲಯದಿಂದ ರಾಯಚೂರು ಪಾಸ್ ಆಗೋ ಮುಂದೆ ಒಬ್ರು ಹೇಳಿದ್ರು ನಮ್ಗೆ, ಶ್ರೀ ದಾನಮಲ್ ಚಾಟ್ಸ್ ಅಂತ ಹೇಳಿ, ದಾನಮಲ್ ಚಾಟ್ಸ್ ಅಂತ 1972ರಿಂದ ಸ್ಟಾರ್ಟ್ ಇದೆ. ಬಸ್ ದಾನಮಲ್ ಚಾಟ್ಸ್. ದಾನಮಲ್ ಚಾಟ್ಸ್ ನಡ್ರಿ, ಬರ್ರಿ ಒಳಗ. ಹಾ, ಇಲ್ಲಿ ಕೂಡ್ಲಿಕ್ಕೆ ಜಾಗ ಇಲ್ಲ ನೀನು ಒಳಗೆ. ಹಾ ಹಾ ದಾನಮಲ್ ಚಾಟ್ಸ್. ಇವೇ ನೀವು ಇವ್ರೇ ನೀವು
ಇವು ಕಟ್ಲಿಸ್.
ಕಡ್ಲಿ
ಕಟ್ಲಿಸ್ ಕಟ್ಲಿಸ್ ಅಂತಾರ ಅದು.
ಹಾ, ಕಟ್ಲೇಟ್ ಅಂತ.
ಕಟ್ಲೆಟ್, ಪಾಪಡ್, ಕಚೋರಿ.
ಹಾ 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 ಅಚ್ಚಾ, ಬರ್ರಿ. हाँ जी, हमारे यूट्यूब चैनल है। हाँ, ಇದು ಪಾನಿಪುರಿ ಹೇಳಿದ್ದೇವೆ ನಾವು. ಇದು ಪಾನಿ ಇದೆ, ಇದು ಪಾನಿಪುರಿ ಅದ. ಹಿಂಗೆ ಹಾಕೊಳ್ಳೋದು. ತಗೋ ತಗೋ, ಮೈ ಮೇಲೆ ಚಲ್ಕೋಬೇಡ. ಹಾ ಹಾ, ಚಲ್ ಅಂತೀನ. ಚಲೋ ಇಲ್ಲ, ಚಲೋ ಇಲ್ಲ ಅಂತ, ಚಲೋ ಇಲ್ಲಪ್ಪ. ಬಿಡು.
भाई साहब जरा स्वीट डालने का काम था। हाँ हाँ जी, इधर स्वीट इधर जरा। हाँ ಏ ಸ್ವೀಟ್ ಬಂದ ನೋಡು.
ದೊಡ್ಡ ದೊಡ್ಡ ಕಾಲಲ್ಲಿ ಬಾಯಾಗ ಒಂದು ಸಣ್ಣ ಬಾಯಾಗ
ಏ ಮತ್ತೇನ್ ಮಾಡ್ತಾರೆ ತಿನ್ರಿ. ಕುಡಿತಿ? ನೀ ಅಂತಿದ್ದೆ. ಹಾಂ ಬಂದ್ ಮಾಡ. ಇಲ್ಲಿ ನೋಡಿ ಎಷ್ಟು ರಶ್ ಇದೆ ಇದು ದಾನ್ಮಲ್ದ. ಹಾಂ ಇದು ನೋಡ್ರಿ, ಇದೇನಿದು? ಇದು ದಹಿ ಪುರಿ ತಗೊಂಡಿದ್ದೆವು. ತಗೋ. ಏ ಕೈಲಿ ಹಂಗಲ್ಲ, ಕೈಲಿ ತಿನ್ಬೇಕು.
ಚಮಚೆ ಬೇಡ.
ತೋತೇನ್ರಿ ತಿನ್ ತಿನ್ನ ಅಲ್ಲಿ ಹಂಗೆ ದಂಡಿ ಗಿಡಿ ಹಾಕಿ. ಹಾಂ
ಹೌದ್, ನನಗೆ ಭಾಳ ದೊಡ್ಡ ನಾ ಹೇಳಿಲ್ಲ
ಚಲೋ ಅದ, ಚಲೋ ಅದ ರೀ. ಪಾಪಡ್ ಚಾಟ್. ಹ್ಞೂ ತಿನ್ನು. ಇದೊಂದು ಹೊಡಿ ಅಲ್ಲಿಡು. ಇದು ಏನಿದು?
ಪಾಪಡ್ ಸ್ಪೆಷಲ್.
ಪಾಪಡ್ ಚಾಟ.
ಎಸ್, ನಾವೀಗೆಲ್ಲ ದಾನ್ಮಲ್ದೊಳಗೆ ನಾವೆಲ್ಲ ತಿಂದೆವು. ಇಲ್ಲಿ ಎಲ್ಲ ರುಚಿ ಪಾನಿಪುರಿ, ದಹಿ ಪುರಿ ಎಲ್ಲ ಕೊಟ್ಟರು. ಬಟ್ ನನಗೆ ಇದು ಹಿಡಿಸಲಿಲ್ಲ. ನನಗೆ ಸೋಲಾಪುರ ಅಶೋಕ ಮುಂದೆ ಇದೇನು ಅಲ್ಲೇ ಅಲ್ಲ. ತಿಂದರೆ ಸೋಲಾಪುರ್ ಅಶೋಕ ಭೇಲ್ ಸೆಂಟರ್ ಒಳಗೆ ತಿನ್ರಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ನಮಸ್ಕಾರ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning.